ನಮಸ್ಕಾರ ಎಲ್ಲರಿಗೂ, ಜೈ ಶ್ರೀರಾಮ್. ಬರ್ರಿ ಫಿಟ್ ಆಗೋಣ 100 ಡೇಸ್ ಚಾಲೆಂಜ್ನ Day 17ಕ್ಕೆ ಸ್ವಾಗತ. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ ಗಾಯ್ಸ್. ಬರ್ರಿ ಇವತ್ತಿನ ರನ್ನಿಂಗ್ ಸ್ಟಾರ್ಟ್ ಮಾಡೋಣ ಅಂತ. ರನ್ನಿಂಗ್ ಎಲ್ಲ ಮುಗಿಸಿ ಇನ್ನು ಎಕ್ಸಸೈಸ್ ಸ್ಟಾರ್ಟ್ ಮಾಡಿಬಿಡೋಣ ಅಂತ ವಿಡಿಯೋ ರೆಕಾರ್ಡಿಂಗ್ ಇಟ್ಟೆ. ಅಷ್ಟರಲ್ಲೇ ಗಾಳಿ ಬಂದು ಮೊಬೈಲ್ ಸಮೇತ ಬಿದ್ದುಬಿಡ್ತು ಗಾಯ್ಸ್. ಮತ್ತೆ ಮನೆಗೆ ಬಂದ ಮೇಲೆ ಆನ್ ಆಯಿತು. ಅವನ ಸದ್ಯ ನಮ್ಮಪ್ಪನ ಕೈಯಲ್ಲಿ ಕ್ಯಾರಾ ತಗೊಂಡು ಒಡ್ಸ್ಕೊಳ್ಳೋದು ತಪ್ಪಿತು ಅನ್ಕೊಂಡೆ. ಅದೇ ಸಂತೋಷಕ್ಕೆ ಅಂಗಡಿ ಓಪನ್ ಮಾಡಿದೆ. ಮನೆಗೆ ಬಂದು ಟಿಫನ್ ಮಾಡಿದ್ವಿ.
ನೋಡ್ರಿ ಸಮರೆ, ಇದು ಬ್ರ್ಯಾಂಡ್ ಶಾಪು. ನಿಮ್ಮ ಮಗ ಇಲ್ಲೇ ಅದ ನೋಡ್ರಿ, ಒಳಗೆ ಬಂದು ಎಣ್ಣೆ ಹೊಡ್ಯಕ್ ಕುಂತಾನ.
ಮಧ್ಯಾಹ್ನ ನಮ್ಮ ಊಟನ ರೆಡಿ ಮಾಡಿಕೊಂಡೆ. ಇವತ್ತಿನ ಊಟ ಹೈ ಪ್ರೋಟೀನ್ ಸೋಯಾ ಪಲಾವ್ ಮಾಡಿದೆ ಗಾಯ್ಸ್. ಸಂಜೆ 2 ಕಿಲೋಮೀಟರ್ ವಾಕಿಂಗ್ ಹೊರಟ್ವಿ.
अभी मजा आएगा ना भिड़ो.
ಇವರು ಕ್ಯಾಮ್ರಾ ಆನ್ ಆದ್ರೆ ಸಾಕು, ಸಲ್ಮಾನ್ ಖಾನ್ ಆಗಿಬಿಡ್ತಾರೆ. ಹೋಗ್ತಾ ದಾರಿಲಿ ನಮ್ಮ ಮುತ್ಯಗಳು ಸಾಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಯಾವುದು ಗೊತ್ತಾ?
ನೀ ಬಂದ ಮೇಲೆ ಬಾಕಿ ಮಾತೇನು.
ನಮ್ಮ ರುದ್ರೇಶ್ ಅವರಿಗೆ ಕ್ಯಾಮ್ರಾ ಕೊಟ್ಟೆ, ವಿಡಿಯೋ ಮಾಡು ಅಂತ. ಅವರು ಬಹಳ ಕಷ್ಟಪಟ್ಟು ಮಾಡಿದರು.
ವಿಡಿಯೋ
ಇದು ಆಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಸಿಗೋಣ, ಬಾಯ್.